ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ.ಬಿ.Mallappa. ಹೊಸಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ರೇಣುಕಮ್ಮ ಬಿ. ಕೊಟ್ರೇಶ್ ಅವಿರೋಧ ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಆಶಾ ಅಣ್ಣಪ್ಪ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ಹದಿನಾಲ್ಕು ಸದಸ್ಯರುಳ್ಳ ಹದಿನಾಲ್ಕು ಸದಸ್ಯರುಳ್ಳ ಸಮಿತಿಯು ಹದಿನಾರು ಒಂಬತ್ತು ಇಪ್ಪತ್ತೈದರ ಮಂಗಳವಾರದಂದು ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ರೇಣುಕಮ್ಮ ಬಿ. ಕೊಟ್ರೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ರೇಣುಕಮ್ಮ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತೆಂದು ಚುನಾವಣಾ ಅಧಿಕಾರಿ ತಹಸೀಲ್ದಾರ್ ಬಿ ವಿ ಗಿರೀಶ್ ಬಾಬು ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕವಿತಾ ವೀರೇಶ್, ಮುಖಂಡರಾದ ಕಬ್ಬಳ್ಳಿ ರಮೇಶ್, ನಾಗರಾಜ್, ಪಾಂಡು, ಹೊಸಕೋಟೆ ಸುರೇಶ್, ಜಲಂಧರ್, ಆನಂದಪ್ಪ, ನಾಗೇಂದ್ರಪ್ಪ, ಪಾಂಡುರಂಗ, ಉದ್ದ ಬೋರ್ನಹಳ್ಳಿ ಕೊಟ್ರೇಶ್, ಬಸವಕೋಟೆ ಸಿದ್ದಪ್ಪ, ಬೂದಿಹಾಳ್ ಹನುಮಂತಪ್ಪ, ರಾಮಚಂದ್ರ, ಕನಕಪ್ಪ, ಸಿದ್ದಲಿಂಗನಗೌಡ, ಕೆರೆಗುಡಿಹಳ್ಳಿ ಶಿವಣ್ಣ, ಕೊಳಚಿ ಮಂಜಪ್ಪ, ಟಿ. ಸುರೇಶ್, ಕೆ. ನಾಗರಾಜ್, ಕೋಣನಕಟ್ಟೆ ಅಣ್ಣಪ್ಪ, ಸುರೇಶ್, ಹರಿಯಮ್ಮನಹಳ್ಳಿ ಮಂಜು, ಪಿಡಿಒ ಸಂಗಪ್ಪ, ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು, ಮುಖಂಡರು, ಗ್ರಾಮಸ್ಥರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.